ಹಂಚಿನಾಳ್ ಅವರು ಕೂಡ ವೇದಿಕೆ ಬರಬೇಕು. ರಮೇಶ್ ಗೌಡ ಪಾಟೀಲ್ ಹಂಚಿನಾಳ್, ಈ ಎಲ್ಲ ಅತಿಥಿಗಳು ವೇದಿಕೆ ಬರಬೇಕಂತ ಕೇಳ್ಕೊಳ್ತೇವೆ. ದಯಮಾಡಿ ಎಲ್ಲ ಅತಿಥಿಗಳು ವೇದಿಕೆ ಬರಬೇಕು.
ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ, ಅಭಿನವ ರುದ್ರಮುನಿ ಶಿವಾಚಾರ್ಯ ಮಹಾರಾಜ ಕಿ.
ಸನ್ಮಾನ ಸ್ವೀಕರಿಸಿದ ಪೂಜ್ಯರ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ಕಾರ್ಯಕ್ರಮದ ಸಮ್ಮುಖ ವಹಿಸಿದಂತ ಶ್ರೀ ವೇದಮೂರ್ತಿ ಶಿವಯ್ಯ ಸ್ವಾಮಿಗಳು.
ಚಪ್ಪಾಳೆ ತಟ್ಟರೆ.
ಜೋರಾಗಿ ಎಲ್ಲರೂ ಕೂಡ ಚಪ್ಪಾಳೆ ತಟ್ಟಬೇಕು. ಪೂಜ್ಯರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂಥ ಸಿದ್ದನಗೌಡ ಮಾಲಿ ಪಾಟೀಲ್ ಸನ್ಮಾನ ಸ್ವೀಕರಿಸಿದ ಸಿದ್ದನಗೌಡರಿಗೆ ಧನ್ಯವಾದಗಳು. ಪರಿಸಾ ಬೆದ್ರಾಮಿ ಅವರಿಗೆ ಮಂಜು. ಅದೇ ರೀತಿಯಾಗಿ ನಾಗು ನಾಯ್ಕೋಡಿ ಹಂಚಿನಾಳ ಅವರಿಗೆ ರಮೇಶ್ ನಾಯ್ಕ. ಅದೇ ರೀತಿಯಾಗಿ ರಮೇಶ್ ಗೌಡ ಪಾಟೀಲ್ ಹಂಚಿನಾಳ ಅವರಿಗೆ ಸಿದ್ದು ರಾಜಶೇಖರ್ ಹರಳ ಅವರು ಬಂದು ಸನ್ಮಾನಿಸಬೇಕು. ರಮೇಶ್ ಗೌಡ ಪಾಟೀಲ್, ಸಂಗಣ್ಣ ಸಾವು ಸಜ್ಜನ್ ಹಂಚಿನಾಳ ದಂಪತಿಗಳ ವೇದಿಕೆ ಬರಬೇಕು. ಇಬ್ಬರು ದಂಪತಿಗಳ ವೇದಿಕೆ ಬರಬೇಕು. ಸಂಗಣ್ಣ ಸಾವು ಸಜ್ಜನ್. ಇವತ್ತಿನ ದಾಸೋಹಿಗಳಾದಂಥ ಸಂಗಣ್ಣ ಸಾವು ಸಜ್ಜನ್ ಅವರಿಗೆ ಅಭಿನವ ರುದ್ರಮುನಿ ಶಿವಾಚಾರ್ಯರು ಕುಂಟೋಜಿ ಮಠ ಅಂಕಂಚಿ ಅವರು ಹಾಗೂ ವೇದಮೂರ್ತಿ ಶಿವಯ್ಯ ಸ್ವಾಮಿಗಳು ಅವರಿಗೆ ಅಭಿನವ ರುದ್ರಮುನಿ ಶಿವಾಚಾರ್ಯರು, ವೇದಮೂರ್ತಿ ಶಿವಯ್ಯ ಸ್ವಾಮಿಗಳು ಹಾಗೂ ಪುರಾಣಿಕರು ಎಲ್ಲರೂ ಕೂಡ ಸನ್ಮಾನಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಚಪ್ಪಾಳೆ ತಟ್ಟರೆ.
ಎಲ್ಲರೂ ಕೂಡ ಅವರಿಗೆ ಆಶೀರ್ವಾದ ಮಾಡಬೇಕು ದಂಪತಿಗಳಿಗೆ.
ಪಾಟೀಲ್ ರವರು, ಅಣ್ಣಪ್ಪಗೌಡ ಪಾಟೀಲ್ ರವರು ಬಹಳ ಭಕ್ತಿಯಿಂದ ಯಾವ ರೀತಿಯಾಗಿ ಪ್ರಸಾದವನ್ನ ತ್ರಿಮೂರ್ತಿಗೆ ಕಲಾವಿದರಿಗೆ ಮಾಡಿಸಿರ್ತಕ್ಕಂಥವರು. ಅವರ ಮನೆತನಕ್ಕೂ ನಮ್ಮ ನಿಂಗಣ್ಣ ಪಾಟೀಲ್ ರವರಂತೂ ಖಾಯಂ ಅದ. ಚಹಾ ಅಂಗಡಿ ಏನಿದ್ರು ಕೂಡ ಅವರು ಕೊಡ್ತಾರೆ. ಅವ್ರ ಮನೆತನಕ್ಕೂ ಕೂಡ ಭಗವಂತನ ಕೃಪಾ ಸದಾ ಇರಲಿ ಅಂತ.
ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ, ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ, ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ, ಸಹಿತಂ ನಮಾಮಿ. ಹರ ಹರ ಶಂಭೋ ಶಂಭೋ.
ಶಂಭೋ ಮಹಾದೇವ ಶಂಭೋ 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 ಮಹಾದೇವ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಭುಜಗೇಂದ್ರಹಾರಂ ಭುಜಗೇಂದ್ರಹಾರಂ. ಹರ ಓಂ ಅಗರ್ಧ ಸಂಪ್ರತೋ ಅಗರ್ಧ ಪ್ರತಿಪತ್ತೆ ಜಗದ ಪಿತರ್ವಂದೇ ಪಾರ್ವತಿ ಪರಮೇಶ್ವರ. ಜಯ ಮಂಗಳಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. ಆದಿಶಕ್ತಿ ದೇವ ತಾಯಿ ಮಾತಾ ಕಿ, ಸದ್ಗುರು ಮಹಂತ ಮಡಿವಾಳೇಶ್ವರ ಮಹಾರಾಜ್ ಕಿ, ಮಹಾತ್ಮ ಶರಣ ಬಸವೇಶ್ವರ ಮಹಾರಾಜ್ ಕಿ, ಅಭಿನವ ರುದ್ರಮುನಿ ಶಿವಾಚಾರ್ಯ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.